ನೀವು ಮೊದ್ಲು ಹೋಗಿ, ನೀವು ಮೊದ್ಲು ಹೋಗಿ.
ಸರ್, ಹಾಗಾದ್ರೆ ಅವ ಮಾಡಿದ್ದು ಸರಿಯಾ?
ನೀವು ಪ್ರತಿ ಸಲ ನಮ್ಮನ್ನೇ ಕಳ್ಸಿದ್ರಿ ಸರ್. ನಮ್ಮನ್ನು ನೀವು ಕಳ್ಸಿದ್ರಿ ಸರ್.
ಪ್ರತಿ ಸಲ ನಾವು ಹೋಗಿದ್ದೇವೆ ಸರ್,
ಲಾಸ್ಟ್ ಟೈಮ್ ಒಂದ್ ನಿಮಿಷ
ಪ್ರತಿ ಸಲ ಎಲ್ಲ ಸುಮ್ಮನೆ
ಪ್ರತಿ ಸಲ ನಾವು ಹೋಗಿದ್ದೇವೆ.
ಸರ್, ಮೊನ್ನೆ ಬಂದಾಗಲೂ ನೀವು ಅವರನ್ನು ಕಳಿಸಿದ್ರಿ
ಎಲ್ಲಿ ಹೋಗಿದ್ದೀರಾ?
ಯಾವಾಗ ಹೋಗ್ಲಿಲ್ಲ?
ಸುಮ್ಮನೆ ಆರ್ಗ್ಯುಮೆಂಟ್ ಮಾಡಬೇಡಿ, ಹೋಗಿ.
ಸರ್. ನಾವು ಆರ್ಗ್ಯುಮೆಂಟ್ ಮಾಡ್ತಿಲ್ಲ ಸರ್.
ಯಾವಾಗ ಹೋಗ್ಲಿಲ್ಲ?
ನನ್ನ ಮುಂದೆ ಬಂದ್ ಮಾತಾಡಬೇಡಿ, ಆ ಕಡೆ ಹೋಗಿ ನಿಂತ್ಕೊಳ್ಳಿ.
ಸರ್, ಅವನಿಗೆ ನಮಗೆ ಆನ್ಸರ್ ಕೊಡ್ಲಿ ಸರ್, ಅವನು ಆನ್ಸರ್
ನಿಮ್ ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ನನ್ನ ಮುಂದೆ ಹೋಗಿ ನಿಂತ್ಕೊಳ್ಳಿ.
ಕೊಡ್ಲಿ.
ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ಬರ್ರಿ, ಏ ಹೋಗಿ, ನೀನ್ ಹೋಗ್ ಮಾರ ಆ ಕಡೆ.
ಯಾರ ಹತ್ರ ಮಾತಾಡ್ಬೇಕು?
ನನ್ನ ಮುಂದೆ ಎಲ್ಲ ನಾಟಕ ಹಾಗೆ ಮಾತಾಡ.
ಹಾಗೆ ಮಾತಾಡ್ಬೇಡಿ, ಹಾಗೆ ಮಾತಾಡ್ಬೇಡಿ.
ಹೇಳಿಲ್ಲ, ಕನ್ನಡ ಅರ್ಥ ಆಗಲ್ಲ.
ನಾವು ಮರ್ಯಾದೆ ಕೊಟ್ಟು ಮಾತಾಡಿ, ನೀವು ಮರ್ಯಾದೆ ಕೊಟ್ಟು ಮಾತಾಡ್ಬೇಕು.
ಮರ್ಯಾದೆ ಕೊಟ್ಟು ಹೇಳಿದ್ರೆ
ನಾವು ಹೇಳಿದ್ದಕ್ಕೆ ಒಂದು ಕ್ಲಿಯರಿಟಿ ಕೊಡ್ಲಿ ಅವನು.
ಅರ್ಥ ಆಯ್ತಲ್ಲ? ನೀವು ಒಟ್ಟಾರೆ ಬಾಯಿಗೆ ಬಂದಾಗ ನೀವು ಮಾತಾಡಬಾರ್ದು.
ಸರ್, ಈಗ ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ? ಅಲ್ಲಲ್ಲ, ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ ಸರ್?
ನೀನ್ ಕಂಪ್ಲೇಂಟ್ ಕೊಡುವ, ಸುಮ್ಮನೆ ಮಾತಲ್ಲಿ ಹೇಳ್ಬೇಡ, ಕಂಪ್ಲೇಂಟ್ ಕೊಡುವ.
ಬೊರ್ಚಿ ಗಲಾಟೆ ಬೊರ್ಚಿ ಬನ್, ಎಂಕ್ ಲೇಟ್ ಆಪುಂಡು. ಆಡೆ ಬರ್ತೀನಿ ಮಾರ್ರೆ, ಇರೆಗ್ ಒಂಜಿ ಲೇಟ್ ಆಪುಂಡು. ಬರಿಕ್ ಬೋಲೆ ಮಾರ್ರೆ.
ಬಾಯಿ ಮುಚ್ಕೊಂಡು ನಿಂತ್ಕೊ. ಮತ್ತೆ ಕನ್ನಡದಲ್ಲಿ ಹೇಳ್ತಾ ಇದೀನಿ, ಬಾಯಿ ಮುಚ್ಕೊಂಡು ನಿಂತ್ಕೋ.
ಆಯ್ತಾಯ್ತು.
ನಿಂತ್ಕೋ, ಇಲ್ಲೇ ಇಲ್ಲೇ ನಿಂತ್ಕೋ, ರೋಡ್ ಮೇಲೆ ಬೇಡ ಅನ್ನಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೋ ಅಷ್ಟೇ.
ಆ ಗೋಳಿ ಮಕ್ಕಳು ಅವ್ರು ಬಾಯಿ ಮುಚ್ಚಲಿ ಫಸ್ಟ್.
ಸುಮ್ಮನೆ ಸರಿ ಮಾತಾಡೋ, ಹೇಳ್ತಾ ಇದೀನಿ.
ಆ ಗೋಳಿ ಮಕ್ಕಳು ಬಾಯಿ ಮುಚ್ಚಲಿ, ಮತ್ತೆ ನಾವು ಬಾಯಿ ಮುಚ್ತೇವೆ.
ಹೋಗಿಲ್ಲಿಂದ, ಹೋಗಿಲ್ಲಿಂದ ಹೇಳ್ತಾ ಇದೀನಿ. ಸುಮ್ಮನೆ ತಲೆ ಬಿಸಿ ಮಾಡಬೇಡಿ. 3 ತಿಂಗಳಿಂದ ನಡೀತಾ ಇದೆ ಇಲ್ಲಿ. ನಾವು ಮತ್ತೆ ಹೇಳು, ಸುಮ್ಮನೆ ನಿಂತ್ಕೋ, ಸುಮ್ಮನೆ ನಿಂತ್ಕೋ, ಸುಮ್ಮನೆ ನಿಂತ್ಕೋ.
ಊರಿನ ಬಗ್ಗೆ ಬಾಯಿಗೆ ಬಂದದನ್ನು ಹಾಕಿದ್ರೆ ಯಾರು ಸುಮ್ಮನೆ?
ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವ್ರು, ನಾವು ಎಲ್ಲೆಲ್ಲಿಂದ ಬಂದವ್ರು ನಾವು. ಪಾಡ್ದೇರು ಆತ ದಿಕ್ಕದ ಈ ತಿಕ್ಕದ ಮಗಳು ದಾಯ್ತ ಮೂಲ ಮಾಹಿತಿ ಉಂಟು, ಐನು ಕರೆಕ್ಟ್ ಮುಗ್ಲು ಪಾಡೊಂದುಲ್ಲೇರು.
ನಾವು ಕೇಳಿದ್ರು SIT ಅವನಿಗೆ ಯಾರು ಮಾಹಿತಿ ಕೊಟ್ಟದ್ದು?
ಅಷ್ಟೇ, ಯಾರು ಮಾಹಿತಿ ಕೊಡ್ತಾರೆ ಅಷ್ಟೇ ನಾವು ಕೇಳ್ತಾ ಇರೋದು ಅಷ್ಟೇ.
ಯಾರು ಮಾಹಿತಿ ಕೊಟ್ಟದ್ದು? ಯಾರು SIT ಅವನಿಗೆ 58 ಹೆಣ ಸಿಕ್ಕಿದೆ ಅಂತ ಹೇಳಿ ಸ್ಟೇಟಸ್ ಹಾಕಿದೆ, ಯಾರು ಮಾಹಿತಿ ಕೊಟ್ಟದ್ದು? ಅದರ ಬಗ್ಗೆ ಯಾರು ಸಹ ಕಂಪ್ಲೇಂಟ್ ತಗೊಳ್ತಿಲ್ಲಲ್ಲ. ಕಂಪ್ಲೇಂಟ್ ಮಾಡ್ಬೇಕಲ್ಲ ಅವನ ಮೇಲೆ.
ಈಗ ನೀವು ಯಾರಾದ್ರೂ ಒಬ್ರು, ಈಗ ನೀವು ಇಷ್ಟು ಅಲ್ಲ ಇಷ್ಟು ಜನ ಇದ್ದೀರಲ್ಲ, ಯಾರಾದ್ರೂ ಒಬ್ರು ಕೇಳಿದ್ದೀರಾ ನೀವು ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ?
ಮಾಹಿತಿ ಕೊಡ್ತಿರೋ ಆಫೀಸರ್ ಯಾರು?
ಯಾರು ಸಹ ಇಲ್ಲಲ್ಲ. ಅವನೊಬ್ಬನೇ ಹೇಗೆ ಕೇಳ್ತಾನೆ? ಯಾರು ಅವನ ಅಪ್ಪ ಇದ್ದಾನೆ ಅವರೊಟ್ಟಿಗೆ ಅಲ್ಲಿ ಒಕ್ಕುವ ಮಣ್ಣು ಒಕ್ಕುವಾಗ ಹೇಗೆ ಕೊಡ್ಬೇಕು?
ಕೊಟ್ಟಿದ್ದಾನೆ ಅವನಿಗೆ ಬೇವರ್ಸಿ ಅವನಿಗೆ ಬೋಳಿ ಮಕ್ಕಳಿಗೆ.
ಅವನು ಹೇಗೆ ಪ್ರಶ್ನೆ ಹಾಕಿದ್ದಾನೆ ಅವನಿಗೆ ಹಾಗೆ ಉತ್ತರ ಕೊಡುವುದಷ್ಟೇ.
ನಮ್ಮ ಊರು ನಮ್ಮದೇ ನಮ್ಮ ಊರು ನಮ್ಮ ಕ್ಷೇತ್ರ.
ನಮ್ಮ ತಪ್ಪದೇ ಇದೆ ತಪ್ಪಂತ ನಮ್ಮ.
ಅವನು ಯಾವನವನು ಬೇವರ್ಸಿ, ಅವನು ಮಂಗಳೂರಿನ ಬಂದು ಇಲ್ಲಿ ಮಾತಾಡ್ಬೇಕು ಅವನು ಬೋಳಿ ಮಗ ಅವನು.
ಇದ್ದದನ್ನ ಹಾಕ್ಲಿ, ವಿಷಯ ಇದ್ರೆ ಹಾಕ್ಲಿ, ಸತ್ಯ ಇದ್ರೆ ಹಾಕ್ಲಿ.
ಈಗ ನೀವು ಇಷ್ಟೆಲ್ಲ ನ್ಯೂಸ್ ಮಾತಾಡಿ, ಈಗ ನಿಮ್ಮ ಹತ್ರ ಯಾರಾದ್ರೂ ಆದ್ರೂ ನಾವು ಮಾತಾಡಿದ್ದೇವೆ, ಒಂದು ವಿಷಯ ಆದ್ರೂ ನಾವು ಮಾತಾಡಿದ್ದೇವೆ, ಇಲ್ಲ ಅಲ್ಲ, ಯಾರ ಹತ್ರ ಸಹ ಮಾತಾಡಿಲ್ಲ.
58 ಸಿಕ್ಕಿದ್ದಾನೆ ಯಾರ್ದು? ಅವನ ಅಪ್ಪಂದು ಸಿಕ್ಕಿದ 58.
ಯಾರು ಅವನಿಗೆ ಮಾಹಿತಿ?
ಹಾ,
ಯಾರು ಅವನ ಅಪ್ಪ ಕೊಡ್ತಾ ಇದ್ದಾನ ಅವನು? ಅವನ ಅಪ್ಪ ಕೊಡ್ತಿದ್ದಾನ ಮಾಹಿತಿ ಅವನಿಗೆ? ಸರ್, ಈಗ ನಿಮ್ಮ ಹತ್ರ ಎಲ್ಲ ಯಾರಾದ್ರೂ ಆದ್ರೂ ಕ್ವಶನ್ ಮಾಡಿದೇವೆ ನಾವು, ಅಷ್ಟು ಸಿಗ್ತಾ ಉಂಟು ಇಷ್ಟು ಸಿಗ್ತಾ ಉಂಟು ಅಂತ? ಇಲ್ಲ ಅಲ್ಲ, ಕ್ವಶನ್ ಮಾಡಿದ ಅವನು ಒಬ್ಬನ ಹತ್ರ ಮಾತ್ರ ಕ್ವಶನ್ ಮಾಡುದು. ನೋಡ, ಅವನು ಸಿಕ್ಕಂಡಿಯಾಗಿ ನಿಂತಿದ್ದಾನಲ್ಲ ಅವನು, ದೇವರ್ಸಿ ಅವನು ಬರ್ಲಿ ಅವನು ಎದುರಿಗೆ
ಅವನು ಪುನಃ ಫೋನ್ ಮಾಡ್ತಾನೆ ಇದ್ದ ಬದ್ದವರಿಗೆಲ್ಲ.
ನೋಡಲ್ಲಿ ಅವನು ಯಾರು ಅವನ ಅಪ್ಪನಿಗೆ ಫೋನ್ ಹೊಡೆದವನು?
ಇವತ್ತಿದ್ದಾರೆ ಯಾವ ಬಾಯಿ ಇಷ್ಟು ದಿನ ಎಲ್ಲ
ಮಾತಾಡ್ಲಿಲ್ಲ ಹೇಳ್ತೀನಿ ನಾನು. ಹಾ, ಹೋಗು.
ಒಂಚೂರು ಹಿಂದೆ ಹೋಯ್ಕೊಂಡ್ರೆ ಟ್ರಾಫಿಕ್.
ಹೇಳಿಲ್ವಾ? 1000 ಎಷ್ಟು ಬಂದಿದೆ ಈಗ? ಈಗ ಒಂದು ನ್ಯೂಸ್ ಅಲ್ಲಿ ಆದ್ರೂ ಬೇರೆ 10 ಬೋರ್ಡ್ 12 ಬೋರ್ಡ್ ಬಂದಿದೆ. ಅವನ ಬಳಿ ನಿಮ್ಮ ಹತ್ರ ನೋಡಿ ಯಾವ ಅವನ ಅಪ್ಪನ ಅವನು ಬೋಳಿ ಮಗನ ಅವನು ಅವನ ಅಪ್ಪ.
ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ.